ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಪತ್ರಿಕೆಗಳಲ್ಲಿ ನಾನು ಗಮನಿಸಿದೆ ನೆಲಮಂಗಲದಲ್ಲಿ ಯಾವುದೇ ಗೂಂಡಾಗಿರಿ ಸಂಸ್ಕೃತಿ ಯಾವುದೇ ರೌಡಿ ಸಂಸ್ಕೃತಿ ರೌಡಿಗಳನ್ನ ಎದುರಿಸ ರೌಡಿಗಳನ್ನ ಕರೆಸಿ ಪತ್ರಕರ್ತರ ಹತ್ರ ಮನೆ ಹತ್ರ ಎದುರಿಸಕ್ಕಂಥದ್ದು ಯಾರೇ ಎದರಿಸಲಿ ಯಾರೇ ಎದುರಿಸೋಕೆ ಕಳಿಸ್ಲಿ ಅವರಿಗೆ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೇನೆ ಈ ಕ್ಷೇತ್ರದ ಸೇವಕನಾಗಿ ಶಾಸಕನಾಗಿ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಪತ್ರಕರ್ತರಿಗೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ ಅವರೆಷ್ಟೇ ದೊಡ್ಡವರಾಗಿರಲಿ ಎಷ್ಟೇ ಪ್ರಭಾವಿಗಳಾಗಿರಲಿ ಕುಂಡ ಸಂಸ್ಕೃತಿನ ರೌಡಿ ಸಂಸ್ಕೃತಿನ ಪತ್ರಕರ್ತರಿಗೆ ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಕಾನೂನು ಏನು ಕೆಲಸ ಮಾಡಬೇಕು ಕಾನೂನು ಕೆಲಸ ಮಾಡ್ತದೆ ನಾನು ಈ ಕ್ಷೇತ್ರದ ಒಬ್ಬ ಶಾಸಕನಾಗಿ ಜನ ಆಯ್ಕೆ ಮಾಡಿರ್ತಕ್ಕಂಥ ಶಾಸಕನಾಗಿ ಇವನ್ನೆಲ್ಲ ನಾನು ಸಹಿಸೋದಿಲ್ಲ ಪತ್ರಕರ್ತರ ಜೊತೆ ನೀವೆಲ್ಲ ಪತ್ರಕರ್ತರು ಯಾವುದೇ ಅದೇ ಗುಂದಬೇಕಾಗಿಲ್ಲ ಇಂಥ ಗೂಂಡಗಳ್ನ ಇಂಥ ಕಿಡಿಗೇಡಿಗಳನ್ನ ಯಾರೇ ಇರಲಿ ಅವ್ರನ್ನೇ ಮಟ್ಟ ಹಾಕ್ತಕ್ಕಂಥ ಕೆಲಸನ ಕಾನೂನು ಮಾಡ್ತದೆ ಜನನೂ ಸಹ ಎಲ್ಲ ಗಮನಿಸ್ತಾವ್ರೆ ನೆಲಮಂಗ್ಲದಲ್ಲಿ ಪತ್ರಕರ್ತರು ಯಾವುದೋ ಒಂದು ವಿಚಾರಗಳನ್ನು ವಾಸ್ತವತೆಯನ್ನು ಪ್ರಚಾರ ಮಾಡ್ತಕ್ಕಂಥ ಸುದ್ದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಗೂಂಡಾ ಸಂಸ್ಕೃತಿನ ಈ ಕ್ಷೇತ್ರದಲ್ಲಿ ಪರಿಚಯ ಮಾಡಿಸೋಕ್ಕೆ ಹೊಟ್ಟಿರ್ತಕ್ಕಂಥವ್ರ ಬಗ್ಗೆ ಈ ಕ್ಷೇತ್ರದ ಜನ ಇದನ್ನು ಸೂಕ್ಷ್ಮವಾಗಿ ಗಮನಿಸಬೇಕು ಇವರು ಯಾವ ಸಂಸ್ಕೃತಿನ ನಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಪರಿಚಯ ಮಾಡಲಿಕ್ಕೆ ಹೊಟ್ಟವ್ರೆ ಇವರು ಏನು ಪತ್ರಕರ್ತರನ್ನ ಎದುರಿಸೋಕ್ಕೆ ಹೊಟ್ಟಿರ್ತಕ್ಕಂಥವ್ರು ಜನತೆನ ಇನ್ನು ಯಾವ ದೃಷ್ಟಿಯಲ್ಲಿ ನೋಡ್ತಾರೆ ಅಂತಕ್ಕಂಥದ್ದನ್ನು ಈ ಕ್ಷೇತ್ರದ ಜನತೆ ಯೋಚನೆ ಮಾಡಬೇಕಾಗ್ತದೆ ಕಾನೂನು ಕಾನೂನಲ್ಲಿ ಏನು ಉತ್ತರ ಕೊಡಬೇಕು ಕಾನೂನೈತೆ ಕಾನೂನು ಏನು ನೊಂದವರು ಕಾನೂನನ್ನ ಮೊರೆ ಹೋಗಿದ್ದಾರೆ ಕಾನೂನು ಅದಕ್ಕೆ ಪಾಠ ಕಲಿಸ್ತದೆ ಆದರೆ ಕ್ಷೇತ್ರದ ಜನತೆಗೆ ನಾನು ಒಂದು ವಿಚಾರವನ್ನು ಹೇಳ್ಬೇಕಾಗ್ತದೆ ಹಿಂದೆ ನಿಮ್ಮೆಲ್ಲ ಪತ್ರಕರ್ತರನ್ನು ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಾಚ್ಯ ಪದಗಳು ಒಂದು ವಲಸು ಭಾಷೆಯಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದನ್ನು ಸಹ ನಾನು ಗಮನಿಸಿದ್ದೇನೆ ಇದಕ್ಕೆ ಯಾರು ವಲಸು ಭಾಷೆಯಲ್ಲಿ ಸಂಸ್ಕೃತಿಯಲ್ಲಿ ಮಾತಾಡಿದರು ಅವ್ರ ಸಂಸ್ಕೃತಿ ಏನು ಅವ್ರ ಸಂಸ್ಕಾರ ಏನು ಅಂತಕ್ಕಂಥದ್ದನ್ನು ಈ ಕ್ಷೇತ್ರದ ಜನ ಗಮನಿಸ್ಬೇಕು ಈ ಕ್ಷೇತ್ರದ ಜನ ಭಾಳ ಬುದ್ಧಿವಂತರು ಪತ್ರಕರ್ತರನ್ನ ಎದುಸೋಕೆ ಹೋಗ್ತಾ ಇರ್ತಕ್ಕಂಥದ್ದು ಒಬ್ಬ ಪತ್ರಕರ್ತನ ಮನೆ ಹೋಗಿ ಅವರ ಹಿಂಬಾಲಕರನ್ನ ಅಥವಾ ರೌಡಿಗಳನ್ನ ಜಗಳನ್ನ ಕಳಿಸಿ ಅವ್ರ ಮೇಲೆ ಅಲ್ಲೇ ಮಾಡಿಸ್ತಾರೆ ಅಂದರೆ ಏನಿದ್ರ ಅರ್ಥ ಮುಂದಿನ ದಿನದಲ್ಲಿ ಇದಕ್ಕೆಲ್ಲ ಜನನೂ ಪಾಠ ಕಲಿಸ್ತಾರೆ ನಾನು ಇದನ್ನೆಲ್ಲ ಸುಮ್ಮನೆ ಕೂತ್ಕೊಳ್ಳೋಲ್ಲ ಮಾತಾಡಿದ್ರೆ ಜೋರಾಗೆ ಮಾಧ್ಯಮದಲ್ಲಿ ಮಾತಾಡ್ಬಿಟ್ರೆ ನೆಲಮಂಗ್ಳ ಕ್ಷೇತ್ರದ ಜನ ನೆಲಮಂಗ್ಳ ಕ್ಷೇತ್ರದ ಪತ್ರಕರ್ತರು ಎದ್ರುಕೊಂಬಿಡ್ತಾರೆ ಯಾರೋ ಮನೆ ಕಳ್ಸಿ ಅಲ್ಲೇ ಮಾಡಿಸ್ಬಿಟ್ರೆ ಎದ್ಕೊಂಬಿಡ್ತಾರೆ ಅಂತ ಅವರೇನಾದರೂ ತಿಳ್ಕೊಂಡಿದ್ರೆ ಅದು ಅವ್ರ ಭ್ರಮೆ ನಾನು ನಿಮ್ಮ ಜೊತೇಲಿರ್ತೀನಿ ಈ ಕ್ಷೇತ್ರದ ಜನನೂ ನಿಮ್ಮ ಜೊತೇಲಿರ್ತಾರೆ ನೀವು ಎದೆಗೊಂದು ಬೇಕಾಗಿಲ್ಲ ಇಂಥವ್ರಿಗೆ ಪಾಠ ಕಲಿಸೋಕ್ಕಂಥ ಕೆಲಸನ ಜನ ಮಾಡ್ತಾರೆ ಸ್ವಲ್ಪ ಈ ಥರದ ಆಕ್ಟಿವಿಟೀಸು ನಾನು ಎಮ್ ಎಲ್ ಎ ಆದಮೇಲೆ ಎಲ್ಲೂ ನಡೀತಾ ಇಲ್ಲ ಈ ಥರದ ಆಕ್ಟಿವಿಟೀಸ್ ನಾವು ಮಾಡ್ತಾ ಇರ್ತಕ್ಕಂಥವ್ರು ಯಾರು ಯಾವ ಹಿನ್ನೆಲೆ ಏನು ಅವ್ರ ಹಿನ್ನೆಲೆ ಏನು ಅಂತಕ್ಕಂಥದ್ದನ್ನು ಜನ ಗಮನಿಸಬೇಕು ನೀವು ಹೇಳಬೇಕು ಆ ಸಂಸ್ಕೃತಿ ಒಬ್ಬ ಏನು ರೀ ಪತ್ರಕರ್ತಗೆ ಎದುರಿಸ್ತರಿ ಅಂತ ಅಂದರೆ ಇದನ್ನು ನೀವು ಮಾಧ್ಯಮದ ಸ್ನೇಹಿತರು ಈ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಗೌರವಾನ್ವಿತ ಸುಧಾಕರ್ ಅವ್ರನ್ನ ಈ ಬಿ ಜೆ ಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ವಿಜೇಂದ್ರ ಅವ್ರವ್ರನ್ನ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಾಮಕೃಷ್ಣಪ್ಪನವ್ರನ್ನ ನೀವು ಪ್ರಶ್ನೆ ಮಾಡಬೇಕು ನೀವೇನು ಸಂದೇಶ ಕೂಡ ಕೊಟ್ಟಿದ್ದೀರಾ ನಿಮ್ಮ ಪಕ್ಷದಿಂದ ಇದು ಜನತೆಗೆ ಜನತೆಗೇನು ಸಂದೇಶ ಪತ್ರಕರ್ತರಿಗೆ ಏನು ಸಂದೇಶ ಮತದಾರರಿಗೆ ಏನು ಸಂದೇಶ ಅಂತಕ್ಕಂಥದ್ದನ್ನು ನೀವು ಕೇಳಬೇಕು ರೌಡಿ ಸಂಸ್ಕೃತಿಗೆ ನನ್ನ ಹತ್ರ ಅವಕಾಶ ಇಲ್ಲ ಈ ಕ್ಷೇತ್ರ ಜನನೂ ಅದಕ್ಕೆ ಅವಕಾಶ ಕೊಡೋದಿಲ್ಲ ಮುಂದೆ ಪಾಠ ಕಲಿಸ್ತಾರೆ ಇದಕ್ಕೆ ಉತ್ತರನ ನನಗೆ ಹೇಳಿದ್ದೀನಲ್ಲ ಅವ್ರ ಹತ್ರ ಕೇಳಬೇಕು ಪತ್ರಕರ್ತರೇ ಇವ್ರು ಬಿಡದೇ ಇರೋರು ಯಾರು ಜನ ಬಿಡ್ತಾರೇನ್ರೀ ಇವ್ರ ಕೈಗೆ ಅಧಿಕಾರ ಸಿಕ್ಕಿದ್ರೆ ಇವ್ರ ಕೈಗೇನೋ ಮಾಡಿದ್ರೆ ಜನ ಬಿಡ್ತಾರೆ ಇವರು ಇದೇ ಕೆಲಸ ನಮ್ಮ ಪಕ್ಷದವ್ರು ಯಾರಾದರೂ ಮಾಡಿದ್ರೆ ಸುಮ್ಮನೆ ನಾನು ಶಾಸಕನಾದ ಮೇಲೆ ಯಾರಾದರೂ ನಮ್ಮ ಪಕ್ಷದವ್ರ ಮೇಲೆ ಒಂದೇ ಒಂದು ಈ ಥರದ ಆರೋಪ ಬರ್ತೇನ್ರಿ ಹಿಂದೆ ಎಲ್ಲ ಏನೇನು ಅವಾಂತರ ಆಗಿತ್ತು ರಾಜ್ಯ ನೋಡ್ತಲ್ರಿ ನೆಲ್ಮಂಗ್ಳು ಮಾನ ಮರ್ಯಾದೆ ನಾ ಹಾಕಿದ್ನ ಅದಕ್ಕೆಲ್ಲ ಜನ ಉತ್ತರ ಕೊಡ್ತಾರೆ ನೀವು ಪತ್ರ ಇರ್ದರು ಎದೆ ಗುಂತಬೇಕಾಗಿಲ್ಲ ನಾನು ಇದ್ದೀನಿ ರಾತ್ರಿ ಒಂದು ಗಂಟೆ ರಾತ್ರಿಲಿ ಪತ್ರಕರ್ತರಿಗಾಗಲಿ ನನ್ನ ಕ್ಷೇತ್ರದ ಜನತೆಗಾಗಲಿ ಯಾರು ಧಮಕಿ ಆಗ್ತಾನೆ ಎದ್ರಿಸ್ತಾನೆ ಬೆದರಿಸ್ತಾನೆ ಅನ್ನೋ ಥರ ಅಂದರೆ ಅದೆಲ್ಲ ನೆಲಮಂಗ್ಲದಲ್ಲಿ ನಡೆಯೋದಿಲ್ಲ ನೆಲಮಂಗ್ಲ ಕ್ಷೇತ್ರದಲ್ಲಿ ಅದಕ್ಕೆ ಅವಕಾಶ ಇಲ್ಲ ನಾನಿದ್ದೀನಿ ನಮ್ಮ ಪಕ್ಷ ನಿಮ್ಮ ಜೊತೆಲ್ಲದೆ ಈ ಕ್ಷೇತ್ರದ ಜನ ನಿಮ್ಮ ಜೊತೆಯಲ್ಲ ಅವರೇ ನೀವು ಯಾವುದೇ ಕಾರಣಕ್ಕೂ ಎದೆ ಗುಂದಬಾರ್ದು ಬಟ್ ಈ ಊರು ಏನು ಏನು ಪೋ ರೌಡಿ ಸಂಸ್ಕೃತಿನ ಗುಂಡಾಗಿರಿ ಸಂಸ್ಕೃತಿನ ನೆಲಮಂಗ್ಲಕ್ಕೆ ಮತ್ತು ಅದನ್ನು ಇದನ್ನ ಮಾಡ್ಲಿಕ್ಕೆ ಹೊಟ್ಟವರಲ್ಲ ತೋರಿಸಲಿಕ್ಕೆ ಅದನ್ನ ನೀವು ಪ್ರತಿ ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡಬೇಕು